ಪಾಪ ಏನು ಬೇಜಾರು ಮಾಡ್ಕೊಂಡು ನನ್ನ ತಮ್ಮ ಇವರಿಂದ.
ಸೀಮೆಗೆಲ್ಲ ತಮ್ಮ ತಗೋ. ಹಾ, ಅಲ್ಲಿ ಕಾಪಿ ಕುಯ್ಯಕ್ಕುಂಟು ಬಾ ನೀನು, ಬಂದ್ ಸಾಯಿ, ಬೇಗ ಮುಗಿಸ್ಬಿಡೋಣ, ನಿನಗೂ ಸ್ವಲ್ಪ ಕೊಡ್ತೀನಿ.
ಬೇಕಾದ್ರೆ ಕುಯ್ಕೊಂಡು ಸಾಯಿ, ನನಗೇನಾಗೋದಿಲ್ಲ ಬೇರೆಯವ್ರ ತೋಟದಲ್ಲಿ ಬಂದು ಮಾಡಕ್ಕೆ. ಹಾಂ, ಅದು ಬೇರೆ ಗೌಡ್ರ ತೋಟ ಅಂತೆ, ಅಲ್ಲಿಂಗ ಮಾಡೋದಕ್ಕೂ ಅವಳ ಸೊಸೆ ಭಾಗ್ಯ ಆಗಾಗ ನನ್ನ ಮನೆಗೆ ಬರೋದಕ್ಕೂ ಹಾಂ ಏನು ಬೇಕಾಗಿಲ್ಲ, ಬೇಕಾದ್ರೆ ಹೋಗಿ ಸಾಯಿ.
ನಿನಗೇನು ತೊಂದರೆ ಮಾಡಿದ್ಲು ಆ ಹುಡ್ಗಿ? ಹಾ, ಆ ಹುಡ್ಗಿಗೆ ಯಾಕೆ ಬೈತಿದ್ಯಾ? ಆ ಲಿಂಗಮ್ಮ ಏನು ಮಾಡಿದ್ಲು ಪಾಪ ಆ ಲಿಂಗಮ್ಮ?
ಹ್ಞೂ ಪಾಪ ಪಾಪ, ಊರಲ್ಲಿರೋರೆಲ್ಲ ಪಾಪ, ಸ್ವಂತ ಹೆಂಡತಿ ಮಾತ್ರ ಬಜಾರಿ ಅಲ್ವಾ?
ಅದೇ ತಾನೇ ಆಯ್ತಾ ಇರೋದು. ಹ್ಮ್ ನೀನು ಆ ಪ್ರೇಮನ ಇದ್ಬಿಟ್ರೆ ಭೂಕಂಪ ಆಗ್ಬಿಡ್ತದೆ ಮನೆ. ಅಷ್ಟು ಬೆಳಗ್ಗೆನೆ ಹೋಗಿದ್ಯಲ್ಲ ಚಾಡಿ ಹೇಳಕ್ಕೆ, ಅವಳ ಮನೆ ಹತ್ರ ಹೋಗ್ಬಿಟ್ಟು ಅಂತ ವಿಷಯ ಏನಿತ್ತು ನಿನಗೆ ಅವಳ ಮನೆ ಹತ್ರ ಹೋಗೋದಕ್ಕೆ?
ಅವಳು ನನ್ನ ಫ್ರೆಂಡು, ನಾನು ಅದಕ್ಕೆ ಹೋಗಿದ್ದೆ.
ಓ, ನಿನ್ ಫ್ರೆಂಡಾ? ಆಗ ಮೊನ್ನೆ ಭಾಗ್ಯ ಬಂದಿದ್ಲಲ್ಲ ಇವ್ರ ಫ್ರೆಂಡು, ಹಾ ಇರ್ಬೋದಿತ್ತಲ್ಲ, ನಿನಗೇನು ಹೊಟ್ಟೆ ಉರಿ ಅವಳು ಬಂದ್ರೆ? ಬರ್ಲಿ ಬಿಡು. ಇಲ್ಲಿ ಬಟ್ಟೆ ಮಾಡ್ಸ್ಕೊಂಡು ಕೂತ್ರೆ ನಿನಗೇನಾಯ್ತು ಕಷ್ಟ? ಹಾ, ಅವಳು
ಓಹೋ, ಎಲ್ಲ ಊದ್ಬಿಟ್ಟಿದ್ದಾಳೆ, ಊದ್ಬಿಡ್ತಾಳೆ ಅಷ್ಟು ಬೇಗ ಅವ್ರ ಮಾವ ಬಂದ ತಕ್ಷಣ.
ಅವಳೇನು ಓದಿಲ್ಲ, ಪಕ್ಕದ ಮನೆಯವ್ರಿಗೆ ಹಂಗೆ ಕೇಳ್ತಿತ್ತಂತೆ, ಅವ್ರು ಹೇಳಿದ್ ನನಗೆ. ಯಾಕಂಗೆ ಹಿಂಸೆ ಕೊಡ್ತೀಯ ಅವಳಿಗೆ?
ಓಹೋ, ಪಕ್ಕದ ಮನೆ ಕೇಳಿಸ್ಬಿಡ್ತಂತ ಆ ಪಾತಿಮಗೆ. ಅವಳಿಗೇನು ಈ ಕಡೆನೇ ಕಿವಿಯೇನೋ? ಹ್ಞೂ
ಹ್ಮ್ ನಾವು ಈಗ ಅವಳಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡು. ಎಂತ ಮನ್ಸಿನೇ ನೀನು. ಹೋಗ್ ಹೋಗ್ ಕೆಲಸ ನೋಡ್ಕೋಗ್.
ಬೇಗ ನಾಷ್ಟ ಮಾಡಿಕೆ ಅವ್ರು ಬರೋದ್ರೊಳಗೆ. ಆತೆಯವರೇ ಮಾಡ್ತಾ ಇದ್ದೀನಿ.
ಅಮ್ಮ ಶಾಂತಿ, ಬಾಯ್ಲಿ.
ಹಾ ಬಂದೆ ಬಂದೆ. ಅವಳೇನು ಕೆಲಸ ಮಾಡೋದು ಬೇಡ, ಈಗ ನಿನಗೇನು ಮಾಡ್ಬೇಕಿತ್ತವಳು? ಹೇಳಿ ಮಾವರೇ.
ಹಾ, ಏನ್ ನಾಷ್ಟ ಮಾಡ್ತಿದ್ಯಮ್ಮ?
ನಾಷ್ಟ ಚಿತ್ರಾನ್ನ ಮಾಡ್ತಾ ಇದ್ದೀನಿ ಮಾವ.
ಚಿತ್ರಾನ್ನನಾ? ಸರಿ ಸರಿ.
ಏನೋ ಚಿತ್ರಾನ್ನ ಮಾಡ್ತಾ ಇದೀಯಾ? ಹಾ, ನೆನೆದನ್ನ ಮಿಕ್ಕಿದನ್ನದಲ್ಲಿ ನನ್ನ ತಮ್ಮಂಗೆ ಚಿತ್ರಾನ್ನ ಮಾಡ್ಕೊಡ್ತಾ ಇದೀಯಾ? ಹಾ, ನಾನು ಹೇಳಿತ್ತಾನೆ ಸ್ಪೆಷಲ್ ಆಗಿ ಏನಾದ್ರು ಮಾಡು ಅಂತ, ಚಿತ್ರಾನ್ನ ಮಾಡು ಅಂತ ಹೇಳಿದ್ ನನಗೆ. ಅನ್ನ ಮಾಡ್ತಾ ಇರೋದು ನಿನ್ನೆ ಮಿಕ್ಕಿಲ್ಲ ಅನ್ನ, ಅನ್ನ ಮಾಡಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ ಅತ್ತೆ. ಹ್ಮ್, ಸುಳ್ಳು ಹೇಳಕ್ ನೀನೇ ಆಗ್ಬೇಕು ಬಾ.
ಯಾಕೆ ಚಿತ್ರಾನ್ನ ತಿಂಡಿ ಅಲ್ವಾ?
ತಿಂಡಿನೇ ತಿಂಡಿನೇ.
ಶಾಂತಿ, ಆ, ನಾನು ಇವತ್ತು ಗೌಡ್ರ ಮನೇಲಿ ಸ್ವಲ್ಪ ಕಾಪಿ ಕುಯ್ಯಕ್ಕೆ ಹೇಳಿದ್ದಾರೆ, ಅರ್ಬಿ ಕಾಪಿ ಕುಯ್ಯಕ್ಕೆ ಹೋಗ್ತೀನಿ. ಇನ್ನು ಊಟ ಬಂದ್ ಮಾಡ್ತೀನಿ, ಆಗ್ಲಿಲ್ಲ ಅಂದ್ರೆ ಇವಳು ಇದ್ದಾಳಲ್ಲ, ಇವಳ ಕೈಲಿ ಕೊಟ್ಟು ಕಳ್ಸು. ಹಾ ನೋಡೆ, ಆ, ನಾನೇನಾದ್ರು ಬಂದಿಲ್ಲ ಅಂದ್ರೆ ಅವಳು ಊಟ ಹಾಕೊಡ್ತಾಳೆ, ನೀನ್ ತಗೊಂಡ್ ಬಾ. ಹ್ಮ್
ಬೇಕಾದ್ರೆ ಬಂದು ತಿನ್ಸಾಯಿ, ನಾನೇನು ತಂದ್ಕೊಡಲ್ಲ.
ತಂದ್ಕೊಡಲ್ಲ, ಮಾಡಿಸ್ತೀನಿ ನೀನು ಆಮೇಲೆ.
ಇಲ್ಲಾಂದ್ರೆ ನಾನೇ ತಂದ್ಕೊಡ್ತೀನಿ ಮಾವ, ನಾನೇ ಬರ್ತೀನಿ ಬಿಡಿ. ಯಾಕೆ ಅಲ್ಲಿ ಮೀಟಿಂಗ್ ಮಾಡ್ಕೊಂಡು ಕೂರಕ? ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಬಾಗಿನ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ದು ಬರೋಣ ಅಂತ. ಹಾಂ, ಅದೆಲ್ಲ ಬೇಕಾಗಿಲ್ಲ, ನಾನೇ ಕೊಟ್ಬಿಟ್ಟು ಬರ್ತೀನಿ. ಅವನೇನಾದ್ರೂ ಸತ್ತಿಲ್ಲ ಅಂದ್ರೆ ಹೋಗು. ಈಗ ಬೇಕಾಗಿರೋದು ಮಾಡೋಗು, ಚಿತ್ರಾನ್ನ ಅಂತೆ ಅದೇನೋ ಮಾಡ್ತಾ ಇದೆಯಲ್ಲ ಮಾಡು. ಹ್ಞೂ ಹೋಗು. ಹ್ಞೂ ಮತ್ತೆ ನೀ ಬಂದು ಸತ್ತಿಲ್ಲ ಅಂದರೆ ನಾನು ತಂದ್ಕೊ ಬಂದು ಕೊಡ್ತೀನಿ. ಅವಳೇನು ಕಲ್ಸಲ್ಲ ನಾನು, ಅವಳಿಲ್ಲಿ ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಯಾರು ನೀನು ಬಂದು ಮಾಡ್ತೀಯಾ? ಹೋಗು.
ನೀನ್ ಮಾಡಿ ಸಾಯಿ, ನೀನ್ ಇಲ್ವಾ? ನಿನ್ ಕೈ ಕೊಟ್ಟಿಲ್ವಾ ದೇವ್ರು?
ಹೌದು, ನಾನು ಮಾಡೋದು ಎಷ್ಟು ದಿನ ಆಯಿತು, ಇವಾಗ ಅವಳು ಬಂದಿದ್ದಾಳು ಮಾಡ್ತಾಳೆ.
ಅಯ್ಯೋ ಬಜಾರಿ ಹೆಂಗ್ಸೇ, ಬಾ ಈ ಕಡೆ.
ಸಾಯ್ತಾ ನಂಗೆ.
ಅಮ್ಮ ಶಾಂತಿ, ಸ್ವಲ್ಪ ಬೇಗ ಮಾಡಮ್ಮ, ನನಗೂ ಒಪ್ಕೊಂಡಿದ್ದೀನಲ್ಲ, ಹೋಗ್ಬೇಕು.
ಆ ಮಾವ ಮಾಡ್ತಾ ಇದ್ದೀನಿ. ನಿನಗಂದ್ರೆ ಬೇಗ ಮಾಡ್ಕೊಡ್ತಾಳೆ ನೋಡು. ಅದೇ ನಾನು ನಿನ್ನೆ ತಿಂಡಿ ಕಾಫಿ ಮಾಡ್ಕೊಬ ಅಂತ ಹೇಳಿದ್ರೆ ಇವು ಏನು ಒಂದು ಗಂಟೆ ಬೇಕಾಯ್ತು ಮಾಡೋಕೆ, ಇವಾಗ ನೋಡು ಹತ್ತು ನಿಮಿಷದಲ್ಲಿ ತಂದು ಬಡಿತಾಳೆ.
ಯಾವ ಹುಚ್ಚ ಮಾತಾಡೋನು ಇವಳ ಜೊತೆ. ಥು.
ನಿನ್ ಜೊತೆ ಯಾರು ಮಾತಾಡೋರು?
ಓದ್ಲು ಪಿಸಾಸಿ. ಹ್ಮ್ ಶಾಂತಿ, ಶಾಂತಿ ಬಾಮ್ಮ ಇಲ್ಲಿ, ಒಂದು ವಿಷಯ ಹೇಳ್ಬೇಕು.
ಆ ಇರಿ ಬಂದೆ, ಇದು ಒಗ್ಗರಣೆ ಸೀದೋಗುತ್ತೆ.
ಅದು ನಿಲ್ಸಿಟ್ಟು ಬಾಮ್ಮ ಇಲ್ಲಿ, ಅವಳು ಬಂದ್ಬಿಡ್ತಾಳೆ.
ಹೌದಾ ಮಾವ, ಬಂದೆ ಬಂದೆ. ಏನು ಹೇಳಿ ಮಾವ?
ಅಮ್ಮ, ಆ ರಾಜು ಬಗ್ಗೆ ಗೊತ್ತಲ್ಲ, ಸರಿ ಇಲ್ಲ ಅವನು, ಹುಷಾರಾಗಿರ್ಬೇಕು. ಲಾಸ್ಟ್ ಟೈಮ್ ಮಾಡ್ದಲ್ಲ ಹಾಗೆ ಮಾಡ್ಬಿಟ್ಟನು. ಹಾಂ, ನೀನು ಹುಷಾರಾಗಿ ಇರು ಈ ಸಲ ಆದ್ರು. ಹ್ಞೂ, ಅವ್ನಿಗೆ ಹೇಳಿದ್ದೀನಿ ಬಂದಂಗೆ. ಹಾಂ, ನೋಡೋಣ ಏನು ಮಾಡ್ತಾನೆ ಅಂತ. ಆದರೆ ನೀವು ಹುಷಾರಾಗಿರು, ನಿನ್ನ ಹುಷಾರಲ್ಲಿ ನೀನಿರು.
ಇಲ್ಲ ಮಾವ, ಅವರೇನೋ ಚೇಂಜ್ ಆದ ಥರ ಕಾಣಿಸಿಲ್ಲ. ಬಂದಂಗೆ ಕೈ ಮುಟ್ಟಕ್ಕೆ ಬರ್ತಾರೆ ಆ ಬ್ಯಾಗ್ ಕೊಡೋ ನೆಪದಲ್ಲಿ. ಇನ್ನು ನನ್ನ ಗಂಡಂಗೆ ನನ್ನ ಮುಖ ನೋಡಿದ್ರೆ ಆಗಲ್ಲಂತೆ. ಇದನ್ನೆಲ್ಲ ಹೇಳಿದ್ರೆ ಅವ್ರು ನಂಬ್ತಾರ? ಅದಕ್ಕೆ ನಾನು ಸುಮ್ಮನಾದೆ. ಈ ಸಲಿನೂ ನಾನು ಹುಷಾರಾಗಿದ್ದು ಸ್ವಲ್ಪ ಸ್ವಲ್ಪ ದೂರ ದೂರ ಹೋಗಬೇಕು.
ಹ್ಞೂ, ಅವನಿಗೆ ಅದೆಲ್ಲ ಆಗಲ್ಲ, ಎಂತಿನ ಬಿಟ್ಬಿಟ್ಟು ಬೇರೆ ಯಾರಿಗಾದ್ರೂ ಮಾಡಕ್ಕೆ ಹೇಳು, ಮಾಡ್ತಾನೆ. ಆ, ಹುಷಾರಾಗಿರಮ್ಮ, ಹೇಳ್ತೀನಲ್ಲ, ಯಾವ ಟೈಮಲ್ಲಿ ಏನು ಗಚಾರ ಕಾಯ್ತಿರ್ತದೋ. ಹ್ಞೂ, ಬಡ್ಡಿ ಮಗ ಚೇಂಜ್ ಆದ ಅಂತ ಹೇಳ್ದ, ಏನು ಚೇಂಜ್ ಆಗಿದ್ದಾನೆ ಏನೋ.
ಚೇಂಜ್ ಆಗಿಲ್ಲ ಮಾವನವರವರು. ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ನೋಡೋ ದೃಷ್ಟಿ ನೋಡಿದ್ರೇ ನನಗೆ ಇಷ್ಟ ಆಗಲ್ಲ.
ಹ್ಞೂ, ನಾನು ಇರೋಣ ಅಂದ್ಕೊಂಡೆ, ಎರಡು ದಿವಸ ರಜಾ ಹಾಕೊಂಡು ಇವ್ನು ಬರೋದೇ ಗೊತ್ತಿಲ್ಲ, ಈ ಮುಂಡೆ ಹೇಳಿಲ್ಲ ನೋಡು ನನಗೆ. ಹಾಂ, ಅವ್ನು ಬರೋದೇನಾದ್ರು ಗೊತ್ತಾಗಿದ್ರೆ ಒಪ್ಕೋತಾನೆ ಇದ್ದಿಲ್ಲ. ಈಗ ಗೌಡ್ರು ಬೇರೆ ಎಲ್ಲ ಬಿದ್ದು ಬಿದ್ದು ಹೋಯ್ತದೆ, ಹಣ್ಣಾಗಿ ಹಣ್ಣಾಗ್ಬಿಟ್ಟಿದೆಲ್ಲ, ಅದನ್ನು ಕುಯ್ದು ಒಂದ್ಸಲಿ ಇದು ಮಾಡು ಅಂತ ಹೇಳಿದ್ದಾರೆ. ಈ ಒಂದು ಎರಡು ಎಕರೆ ಒಪ್ಕೊಬಿಟ್ಟೆ. ಇನ್ನೇನು ಮಾಡಲಿ ಅಮ್ಮ, ಕುಯ್ಬೇಕಲ್ಲ, ಇನ್ನು ಬೇಡಕ್ಕೂ ಆಗಲ್ಲ. ನಾನು ಬರಲ್ಲ ಅಂತ ಹೇಳಿದ್ರೆ ನಂಬಿಕೆ ಹಾಳಾದಂಗೆ. ಅದಕ್ಕೆ ಈಗ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ, ಇನ್ನೇನು ಮುಗಿಸ್ಬಿಡ್ತೀನಿ, ಒಂದು ನಾಲ್ಕು ದಿನ ಆಗುತ್ತೆ. ಒಬ್ಬನೇ ಅಲ್ವಾ, ಈ ಪಿಸಾಸಿಗೆ ಬಾರಿ ಅಂತ ಹೇಳಿದೆ, ಬರಲ್ಲ ಅಂತೆ. ಇನ್ನೊಬ್ಳೆ ಅಲ್ವಾ, ನೋಡಿ ಮಾಡ್ತೀನಿ, ಏನಕ್ಕಾದ್ರೂ ಆಯ್ತದಲ್ಲ. ಹಾಂ, ನಮ್ಮ ತೋಟದಂತೂ ನೀನು ಕುಯ್ತೀಯ, ಹಾಂ, ಆ ಧೈರ್ಯದಲ್ಲಿದ್ದೀನಿ. ಇನ್ನು ಇವಳಂತೂ ಕೈ ಹಾಕೋದಿಲ್ಲ, ಅದೇನೋ ಮಾಡ್ತಾಳೆ ಅದೇನೋ ಮಾಡ್ತಾಳೆ, ತೋಟ ಸರಿ ಮಾಡ್ತೀನಿ ಅಂತ ಹೋಯ್ತಾಳೆ, ಏನು ಕೈ ಹಾಕೋದಿಲ್ಲ. ಒಂದು ಕಾಪಿ ಕಿತ್ತರು ಆದ್ರೂ ಆಗುತ್ತೆ. ನಿಮ್ಮ ಅತ್ತೆನೂ ಮನೇಲಿರಲ್ಲ ನೆಟ್ಟಿಗೆ, ಇನ್ನು ಅವಳು ಮನೇಲಿರಲ್ಲ, ಅವಳು ಆ ಫ್ರೆಂಡ್ ಈ ಫ್ರೆಂಡು ಅಂತ ಹೋಯ್ತಾನೆ ಇರ್ತಾಳೆ. ನಿನ್ನ ಗಂಡ ಊರ್ ಸುತ್ತೋದೇ ಆಯಿತು, ಕುಡ್ಕೊಬರೋದೇ ಆಯಿತು. ಇನ್ನು ಇವನು ಒಬ್ಬರೇ ಕುಡ್ದ ಜ್ಞಾನದಲ್ಲಿ ಏನೇನೋ ತಲೆ ತೆಗಿತಾನೆ. ಆದರೂ ಹುಷಾರಾಗಿರು, ಬಾಗ್ಲಾಕು. ಹಾಂ.
ಹಾಂ, ಹುಷಾರಾಗಿರ್ತೀನಿ.
ಹ್ಞೂ ಸರಿ, ನಾಷ್ಟ ರೆಡಿ ಮಾಡಮ್ಮ, ನಾನು ಬೇಗ ಹೋಗ್ಬೇಕು. ಹಾಂ, ಒಂದು ಹೋಗ್ಬೇಕು, ನಾಷ್ಟ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಹೊರಗಡೆ ಅದೇನೋ ಕಂಡೆ, ತಡಿ ತೆಗ್ದಾಕ್ಬಿಟ್ಟು ಬರ್ತೀನಿ.
ಹಾಂ, ನಾಷ್ಟ ರೆಡಿ ಮಾಡ್ತೀನಿ ನಾನು. ಅಲ್ಲ, ನಮ್ಮ ಶಾಂತಕ್ಕ ನಿನ್ನಿಂದ ಬಂದಿಲ್ಲ, ಯಾಕೆ ಬಂದಿಲ್ಲ? ಅದೇ ಟೆನ್ಷನಲ್ಲಿ ನಾನಿದ್ರೆ ಈ ನನ್ನ ಮಗ ಬೇರೆ ಒಬ್ಬ ಉಕ್ಕರಿಸ್ಕೊಂಡಿದ್ದಾನೆ. ನಮ್ಮ ಶಾಂತಕ್ಕ ಎಲ್ಲೋದ್ರಪ್ಪ? ಯಾಕೆ ನಾನು ಬಿಟ್ಟು ಹೋಗ್ಬಿಟ್ರೆ ಎಲ್ಲಾದರೂ? ಹಾಗೆಲ್ಲ ಮಾಡಲ್ಲ ನಮ್ಮ ಶಾಂತಕ್ಕ, ಹೇಳಿದ್ದಾರೆ ನಿನ್ನ ಕಷ್ಟ ಎಲ್ಲ ತೀರಿಸ್ತೀನಿ ಅಂತ. ಪಾಪ ಅವ್ರಿಗೆ ಕಷ್ಟ ಸತ್ತ ಮೇಲೆ ನನಗೆ ಕಷ್ಟ ತೀರಿಸ್ತೀನಿ ಅಂದರು. ಯಾಕೆ ಇನ್ನೂ ಬಂದಿಲ್ಲ? ನಿನ್ನೆ ಹೋದವರು ಇವ್ರು ಬಂದಿದ್ದಾರೆ, ಏನಾಯಿತು ಶಾಂತಕ್ಕಗೆ? ಯಾ ಶಾಂತಕ್ಕ ಬೇಗ ಬಾಕ, ನನಗಂತೂ ನೀವಿಲ್ಲದೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಅದು ಮಾಡಿ ಇದು ಮಾಡಿ ಇದು ಮಾಡು ಅಂತ ಹೇಳ್ತಾನೆ ಇದ್ದಾರೆ, ಅವರಂತೂ ಹೆಲ್ಪ್ ಮಾಡೋದಿಲ್ಲ. ಎಲ್ಲಿದ್ದೀರಾ ಶಾಂತಕ್ಕ ನೀವು? ನಾನು ಕರೆದ ತಕ್ಷಣ ಬರ್ತೀನಿ ಅಂದ್ರಿ, ನನಗೆ ಎಷ್ಟು ಸಲ ನೈಟ್ ರಾತ್ರಿ ಎಲ್ಲ ಕರೆದಿದ್ದೀನಿ ನಿಮ್ಮನ್ನ. ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ? ನನಗೆ ಭಯ ಆಗ್ತಿದೆ, ನಿಮ್ಗೇನಾದರೂ ಆಯಿತಾ ಶಾಂತಕ್ಕ? ಅದು ನನಗೆ ಗೊತ್ತಾಗ್ತಾ ಇಲ್ಲ, ಏನಾಗಿರ್ಬೋದು? ಏನು ಮಾಡಲಿ ನಾನು? ಭಾಗ್ಯಗೆ ಹೇಳ, ಭಾಗ್ಯಗೆ ಹೇಳೋಕ್ಕೆ ಫೋನೂ ಇಲ್ಲ. ಮಾವನ ಹತ್ರ ಇಸ್ಕೊಂಡು ಹೇಳ, ಇಲ್ಲ ಮಾವನ ಹತ್ರ ಹೇಳಿ ಕಳ್ಸಿದ್ರೆ ಭಾಗ್ಯನ ಮನೆ ಕಳ್ಸಿದ್ರೆ ಅತ್ತೆ ನಿನ್ನೆ ಅಷ್ಟೇ ನನಗೆ ಅಯ್ಯೋ ಬೈದಿದ್ದಾರೆ. ಈಗ ಹೆಂಗೆ ಭಾಗ್ಯನ ಕಳಿಸ್ಲಿ? ಶಾಂತಕ್ಕ ಯಾಕೆ ಬಂದಿಲ್ಲ? ನನಗಂತೂ ತಲೆನೇ ಓಡ್ತಾ ಇಲ್ಲ ಏನೂ. ಏನು ಮಾಡಲಿ ಇವಾಗ? ಭಾಗ್ಯಗೆ ಈ ವಿಷಯ ತಿಳಿಸ್ಲೇಬೇಕು. ಒಂದು ಗಳಿಗೆ ನಾನು ಹೋಗ್ಬಿಟ್ಟು ಬಂದಲ್ಲ ಅಂದರೆ ಈ ಅತ್ತೆ ನೋಡಿದ್ರೆ ಅದು ಮಾಡಿ ಇದು ಮಾಡು ಅಂತ ಹೇಳಿ ಕೆಲಸ ತುಂಬ ಕೊಟ್ಟೋಗಿದ್ದಾರೆ. ಅದು ಟಿಫನ್ ಕೊಡೋ ನೆಪದಲ್ಲಿ ಹೋಗಿ ಮಾತಾಡ್ಸ್ಕೊ ಬರ್ಬೋದಿತ್ತು. ಹ್ಞೂ, ಅದೂ ಆಗ್ತಾಯಿಲ್ಲ. ಏನು ಮಾಡೋದು ನಾನಿನ್ನು?
ಒಂದು ಐಡಿಯಾ ಓಡಿಸ್ತಾ ಇಲ್ಲ. ನಮ್ಮ ಶಾಂತಕ್ಕ ಬಂದುಬಿಟ್ರೆ ಸಮಾಧಾನ ಆಗುತ್ತೆ. ಅಲ್ಲಿ ಗಂಟ ನಂಗೆ ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ. ಎಲ್ಲಿ ಹೋಗಿದಾರೋ ನಮ್ಮಕ್ಕ. ಅಯ್ಯಪ್ಪ, ಶಾಂತಕ್ಕ ಎಲ್ಲಿದ್ದೀರಾ ಬನ್ನಿ ಅಕ್ಕ. ನನಗೆ ಒಂದಾದರೆ ಒಂದು, ಒಂದಾದರೆ ಒಂದು, ಒಂದೊಂದಾದ ಕಷ್ಟ ಬರ್ತಾ ಇದೆ. ಎಲ್ಲಿ ಹೋಗಿದ್ದೀರಾ ನೀವು? ಹ್ಞೂ ಬರ್ತಾರೆ, ಎಲ್ಲೋಯ್ತಾರೆ. ಏನೋ ಒಂದು ಅಪ್ಪ ನೋಡೋಕ್ಕಾಗಿರ್ಬೇಕು, ಹೋಗಿರಬೇಕು. ಅಲ್ಲೇ ಹೋಗಿ ಒಂದೆರಡು ದಿವಸ ಇದ್ದು ಬರ್ತೀನಿ ಅಂತ ಹೋಗಿರಬೇಕು ಅವರು. ನೋಡೋಣ, ಎರಡು ದಿವಸ ಬರ್ತಾರೆ. ನಮ್ಮ ಶಾಂತಕ್ಕ ಎಲ್ಲೂ ನನ್ನ ಬಿಟ್ಟು ಹೋಗಲ್ಲ. ನಾನು ಈ ಕಷ್ಟದಲ್ಲಿ ಅವರಂತೂ ನಾನು ಎಲ್ಲೂ ಬಿಟ್ಟು ಹೋಗಲ್ಲ. ನನಗೆ ಧೈರ್ಯ ಇದೆ. ಆದರೂ ಈ ವಿಷಯನ ನಾನು ಭಾಗ್ಯಗೆ ಹೇಳಲೇಬೇಕು. ಭಾಗ್ಯ ಆದರೂ ಏನು ಏನು ಅಂತ ವಿಚಾರಿಸ್ಬೋದು. ಹಾಂ, ನಮ್ಮ ಮಾವನ ಹತ್ರ ಫೋನ್ ಕೇಳ್ಕೊಂಡು ಮಾತಾಡೋಣ. ಓ, ಮಾವನ ಹತ್ರ ಫೋನ್ ಇಸ್ಕೊಬರ್ತೀನಿ. ಮಾವ ಮಾವ ಒಂದು ಸ್ವಲ್ಪ ಫೋನ್ ಕೊಡಿ ಮಾವ, ಭಾಗ್ಯಕ್ಕೆ ಫೋನ್ ಮಾಡಬೇಕು.
ಹಾಗೆ ಫೋನ್ ಮಾಡ್ಬೇಕಾ? ಸರಿ, ಹೋಗಿ ಒಳಗಡೆ ಮಾತಾಡು. ನಿಮ್ಮ ಅತ್ತೆ ಕಣ್ಣಿಗೆ ಕಂಡುಬಿಟ್ರೆ ಇನ್ನಷ್ಟೇ ಅವಳು.
ಹ್ಞೂ ಮಾವ, ಒಳಗೆ ಹೋಗಿ ಮಾತಾಡ್ತೀನಿ. ಯಾರೂ ಇಲ್ಲ, ಬೇಗ ಬೇಗ ಮಾತಾಡ್ತೀನಿ. ಶಾಂತಿ ಅವ್ರ ಮಾವ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ? ಏ ನೋಡೋಣ ನೀರು. ಹಲೋ, ಹೇಳಿ ಅಂಕಲ್. ನಾನು ಶಾಂತಿ. ಶಾಂತಿ ನೀನಾ? ಏನಾಯಿತು? ನಿಮ್ಮ ಅತ್ತೆಯವ್ರು ಯಾರಿಲ್ವಾ? ಇಲ್ಲ ಇಲ್ಲ, ಮಾವನ ಹತ್ರ ಫೋನ್ ಇಸ್ಕೊಂಡು ಮಾಡ್ತಾ ಇದ್ದೀನಿ. ನಿನ್ನ ಹತ್ರ ಒಂದು ಅರ್ಜೆಂಟ್ ವಿಷಯ ಮಾತಾಡಬೇಕಿತ್ತು. ಹೌದಾ, ಏನು ಹೇಳು? ಅಂದರೆ ಸ್ವಲ್ಪ ದೂರ ಬಾ, ಅತ್ತೆಯವರೆಲ್ಲ ಇದ್ದಾರಾ? ಇಲ್ಲ ಇಲ್ಲ, ಯಾರೂ ಇಲ್ಲ, ಹೇಳು. ನಾನು ಇಲ್ಲೇ ಅಡುಗೆ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಕದ್ದು ಕೇಳಿಸ್ಕೊಳ್ಳಂಗೆ ಇಲ್ಲಿ ಯಾರು ಕದ್ದು ಕೇಳಿಸ್ಕೊಳ್ಳಲ್ಲ. ಧೈರ್ಯದಿಂದ ಮಾತಾಡು. ಹಂಗೇನಾದರೂ ಕೇಳಿಸ್ಕೊಂಡ್ರು ಪರವಾಗಿಲ್ಲ, ಏನೂ ಆಗಲ್ಲ, ಹೇಳು. ಏನೂ ಇಲ್ಲ, ಸ್ವಲ್ಪ ಶಾಂತಕ್ಕನ ವಿಷಯ ಅದಕ್ಕೆ. ಓ ಹೌದಾ, ಸರಿ ಸರಿ ಇರು. ಹಾಂ ಹೀಗೆ ಹೇಳು, ಯಾರು ಯಾರೂ ಇಲ್ಲ ಹೇಳು. ಯಾಕೆ ಏನಾಯ್ತು ಶಾಂತಕ್ಕ? ಭಾಗ್ಯ, ನೀನು ನೆನ್ನೆ ಇಲ್ಲಿದ್ದೆಲ್ಲ ಅಶ್ ಆವಾಗ ಹೋದ್ರಲ್ಲ ಶಾಂತಕ್ಕ, ಆವಾಗ ಹೋದವರು ಇನ್ನೂ ವಾಪಸ್ ಬಂದೇ ಇಲ್ಲ. ಏನಾಯಿತು ಏನು ಅಂತಲೂ ಅರ್ಥ ಆಗ್ತಾ ಇಲ್ಲ. ಹೋದವರು ತಕ್ಷಣ ಬರ್ತಾರೆ. ನಾನು ಈ ಥರ ಯಾವತ್ತೂ ಆಗಿಲ್ಲ. ಶಾಂತಕ್ಕ ಬಂದು ಒಂದು ವಾರ ಆಗಿದ್ರು ಈ ಥರ ಯಾವತ್ತೂ ಮಾಡಿಲ್ಲ. ಎಲ್ಲೋಗಿದ್ದಾರೆ ಏನು ಅಂತಲೂ ಅರ್ಥ ಆಗ್ತಿಲ್ಲ. ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಬೇರೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದ್ದಾರೆ. ಅದರಲ್ಲಿ ಬೇರೆ ಶ ಭಾಗ್ಯ ಏನು, ನಮ್ಮ ಅತ್ತೆಯವ್ರ ತಮ್ಮ ಬಂದಿದ್ದಾನೆ, ಮತ್ತೇನು? ಅಯ್ಯೋ ಹೌದಾ, ಹುಷಾರಾಗಿರು ಶಾಂತಿ, ಮೊದಲೇ ಪೊಲೀಸ್ ಸರಿ ಇಲ್ಲ ಅವನು. ಲಾಸ್ಟ್ ಟೈಮ್ ಏನಾಯಿತು ಗೊತ್ತಲ್ಲ. ಹ್ಞೂ ಹ್ಞೂ ಈಗ ಹುಷಾರಾಗಿದ್ದೀನಿ, ಅದೆಲ್ಲ ಪರವಾಗಿಲ್ಲ. ಆದರೆ ನನಗೆ ಈ ಶಾಂತಕ್ಕ ಯಾಕೆ ಬಂದಿಲ್ಲ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಹೋದವರು ಭಾಗ್ಯ. ಏ ಬರ್ತಾರೆ ಬಿಡು, ಅವರ ಅಪ್ಪ ಅಮ್ಮ ನೋಡಕ್ಕೆ ಹೋಗಿರ್ಬೇಕು. ನಾನು ಹಂಗೆ ಅಂದ್ಕೊಂಡೆ, ಆದರೂ ನನ್ನ ಮನ್ಸು ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ. ನಿನಗೊಂದು ಮಾತು ತಿಳಿಸೋಣ ಅಂತ ಫೋನ್ ಮಾಡಿದೆ. ಹ್ಞೂ ಹೌದಲ್ವಾ, ನಿನ್ನೆ ಅದೇ ನಿನ್ನ ಗಂಡ ನಿನ್ನ ಗಂಡ ಫಾಲೋ ಮಾಡ್ಕೊಂಡು ಹೋಗಿದ್ದವರು ಇನ್ನೂ ಬಂದಿಲ್ಲ ಅಂದರೆ ಅದೇ ಅವ್ರ ತಂದೆ ತಾ ನೋಡೋಕೆ ಹೋಗಿರ್ತಾರೆ, ಇನ್ನು ಅವ್ರ ಫ್ಯಾಮಿಲಿ ಹಂಗೆ ಹೋಗಿರಬೇಕು. ಬರ್ತಾರೆ ನೋಡು ಸಾಯಂಕಾಲ ಒಳಗೆ, ಇಲ್ಲಾಂದರೆ ನಾಳೆ ಬರ್ತಾರೆ. ಹ್ಞೂ ನಾನು ಅದೇ ನೋಡ್ತೀನಿ. ನಾಳೆ ಗಂಟ ಬಂದಿಲ್ಲ ಅಂದರೆ ಏನು ಮಾಡೋದು, ಎಲ್ಲಿ ಹೋಗಿದ್ದಾರೆ ಏನು ಅಂತ ನಾನು ತಿಳ್ಕೊಳ್ಳಿ. ಬರ್ತಾರೆ ಬಿಡು, ನೀನು ಮಾತ್ರ ನಿನ್ನ ಧೈರ್ಯ ಬಿಟ್ಕೊಡ್ಬೇಡ. ಶಾಂತಕ್ಕ ಹೆಂಗೆ ಮೇಂಟೈನ್ ಮಾಡಿತ್ತು ಹಂಗೆ ಮಾಡು. ಅಯ್ಯೋ ನೆನ್ನೆನೇ ಟ್ರೈ ಮಾಡಾಯಿತು, ಆಗಲಿಲ್ಲ ನನಗೆ. ನಮ್ಮ ಅತ್ತೆ ಹೊಡೆದು ಕೂದಲೆಲ್ಲ ಎಳೆದು ಚಚ್ಚಾಕಿದ್ದಾರೆ. ನೀನು ನೀನು ಬಂದಿದ್ದಕ್ಕೆ, ಅವಳು ಬಂದಿದ್ದಕ್ಕೆ ಇದೆಲ್ಲ ಮಾಡಿಸ್ತಾಳೆ ಹಂಗೆ ಹಿಂಗೆ ಅಂದ್ಕೊಂಡು ಭಾಗ್ಯಗೆ ಕರೆಸ್ಕೊಂಡೆ, ನಿನಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅದಕ್ಕೊಂದೆರಡು ಬಿಟ್ಟರು ಭಾಗ್ಯ. ಅಯ್ಯೋ ಗೂಬೆ ಗೂಬೆ, ನೀನು ಜೋರಾಗಿ ಮಾತಾಡಬೇಕಿತ್ತು ತಾನೇ ಮೊದಲು ಥರ. ಅಯ್ಯೋ ಅದೇ ಹೇಳಿದ್ದು ಶಾಂತಕ್ಕ, ನೀನು ಸ್ವಲ್ಪ ನಾನಿಲ್ಲ ಟೈಮಲ್ಲೂ ಧೈರ್ಯದಲ್ಲಿರಬೇಕು ಅಂತ. ನೀನು ನೋಡಿದ್ರೆ ಹಿಂಗೆ ಮಾಡ್ತೀಯಲ್ಲ. ನಾನು ಹೆಂಗೆ ಮಾಡಿದ್ರು ನಂಗೆ ಮನ್ಸಿಗೆ ಚುಚ್ಚೋ ಚುಚ್ಚೋ ಥರ ಮಾತಾಡಿ ನಂಗೆ ನೋವು ಮಾಡಿಬಿಡ್ತಾರೆ. ಅಲ್ಲಿ ಎಲ್ಲಿ ಧೈರ್ಯ ಬರುತ್ತೆ ಭಾಗ್ಯ, ನೀನೇ ಹೇಳು. ಹ್ಞೂ ಹ್ಞೂ ಸರಿ ಆಯಿತು, ನೀನು ಚಿಂತೆ ಮಾಡಬೇಡ. ಆದರೆ ಸಾಯಂಕಾಲ ಬರ್ತೀನಿ ನಾನು.
ಅಯ್ಯೋಯ್ಯೋ, ಇವಾಗಂತೂ ಬರಬೇಡ ಭಾಗ್ಯ, ನಾನು ಹೇಳ್ತೀನಿ. ಶಾಂತಕ್ಕ ಬಂದ್ಮೇಲೆ ಬಾ ನೀನು, ಅಲ್ಲಿ ಗಂಟ ನೀನು ಬರಬೇಡ, ಇಲ್ಲಾಂದ್ರೆ ನನಗೆ ಹೊಡಿತಾರೆ. ನೀನು ಹಿಂಗೆ ಎದ್ರುಕೊಂಡೆ ಎದ್ರುಕೊಂಡೆ ಮಾಡ್ಕೊಂಡಿದ್ದು. ಸರಿ, ನಾನು ಬರಲ್ಲ. ಆ, ಶಾಂತಕ್ಕ ಈ ಶಾಂತಕ್ಕ ಏನಾದರೂ ಬಂದರೆ ನನಗೂ ವಿಷಯ ತಿಳಿಸು. ಬಂದಿಲ್ಲ ಅಂದರೆ ಏನು ಮಾಡೋದು ಅಂತ ನೋಡ್ತೀನಿ. ಹಾಂ, ಏನಾಗುಂಟು ಏನು ಅಂತ ವಿಚಾರಿಸೋಣ. ಏನಂತ ವಿಚಾರಿಸೋಣ ಭಾಗ್ಯ? ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಶಾಂತಕ್ಕ ಒಂದು ಆತ್ಮ, ನಮ್ಮಿಬ್ಬರಿಗೆ ಬಿಟ್ಟರು ಬೇರೆ ಯಾರಿಗೂ ಗೊತ್ತಿಲ್ಲ, ಅವ್ರ ಅಡ್ರೆಸ್ಸು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಎಲ್ಲಂತ ವಿಚಾರಿಸೋದು, ಏನಂತ ಕೇಳೋದು? ಇಂಥ ಅಕ್ಕನ ಎಲ್ಲಿ ಏನು ದೆವ್ವ ನೋಡಿದ್ರ ಅಂತ ಕೇಳೋಕ್ಕಾಗುತ್ತಾ? ಹೌದು, ಅದು ನಿಜನೇ ಶಾಂತಿ, ನೀನು ಹೇಳ್ತಿರೋದು. ಏನು ಮಾಡೋಣ, ತಲೆನೇ ಓಡ್ತಾ ಇಲ್ಲ. ಇರು, ನನಗೆ ಮ್, ಏನೋ ಒಂದು ತಲೆನೇ ಓಡಲ್ಲ ಇವಾಗ. ಒಂದು ಸ್ವಲ್ಪ ಎಲ್ಲ ಸಮಾಧಾನ ಕೂತು ಯೋಚನೆ ಮಾಡಿ ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ, ಇಲ್ಲ ನಿಮ್ಮ ಮನೆಗೆ ಬರ್ತೀನಿ. ಅಯ್ಯೋ, ನೀವು ಫೋನು ಮಾಡಬೇಡ, ಬರಲೂ ಬೇಡ, ನಾನೇ ಫೋನ್ ಮಾಡಿದಾಗ ಹೇಳು. ಅಲ್ಲಿ ಗಂಟ ಏನಾದರೂ ಏನೋ ಮಾಡು. ನನಗಂತೂ ನಿಜವಾಗ್ಲೂ ಏನೂ ಅರ್ಥ ಆಗ್ತಾಯಿಲ್ಲ. ಇನ್ನು ನಮ್ಮ ಅತ್ತೆಯವ್ರು ಬಂದ್ಬಿಡ್ತಾರೆ. ಸರಿ ಸರಿ, ನೀನು ಹುಷಾರು. ಹಾಂ, ನಾವು ಹುಷಾರಾಗಿರ್ತೀವಿ. ಶ ಭಾಗ್ಯ, ನಮ್ಮ ಅತ್ತೆಯವ್ರು ಎಲ್ಲಾದರೂ ಹೋದರೆ, ನಮ್ಮ ಮಾವ ಏನಾದರೂ ಇದ್ದರೆ ಫೋನ್ ಮಾಡ್ತೀನಿ. ನಮ್ಮ ಮಾವನವರು ನಿಮ್ಮ ತೋಟದಲ್ಲೇ ಕೆಲಸ ಮಾಡೋಕ್ಕೆ ಬರ್ತಾ ಇದ್ದಾರೆ, ಆದರೆ ನನಗೆ ಇವತ್ತು ಫೋನ್ ಸಿಗಲ್ಲ. ನಾನು ನಾಳೆ ಆ ಮಾವನವ್ರು ಬೆಳಗ್ಗೆನೇ ಇಸ್ಕೊಂಡು ಫೋನ್ ಮಾಡ್ತೀನಿ. ಹ್ಞೂ ಸರಿ ಸರಿ, ಆಯಿತು. ಇಲ್ಲ, ಇನ್ನೇನು ನಮ್ಮ ಅತ್ತೆಯವ್ರು ಬಂದ್ಬಿಟ್ರೆ ಅಷ್ಟೇ. ಹಾಂ, ಇಡ್ತೀನಿ ಭಾಗ್ಯ. ಹ್ಞೂ ಸರಿ ಶಾಂತಿ, ಬಾಯ್. ಹಾಂ, ಬಾಯ್ ಬಾಯ್. ಮೊದಲು ಫೋನ್ ಕೊಟ್ಬಿಟ್ಟು ಬರ್ತೀನಿ. ತಗೊಳ್ಳಿ ಮಾವ, ಅತ್ತೆಯವ್ರು ಬಂದರೆ ಕಷ್ಟ, ಮಾತಾಡಿದೆ ಭಾಗ್ಯನ ಜೊತೆ.
ಹೌದಾ, ಸರಿ, ಬೇಗ ಟಿಫನ್ ಮಾಡೋಗು, ರೆಡಿ ಮಾಡೋಗು ಹೋಗು.